ಇದು ಪೊಲೀಸ್ ವಯೋಮಿತಿ ಹೆಚ್ಚಿಸಿ ಅಂತ ಹೇಳಿ ಇವತ್ತು ನೆನೆದಲ್ಲ ಹೋರಾಟ ಇದು. ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಎರಡ್ ಸಾವಿರದ ಇಪ್ಪತ್ತರಿಂದ ಕಾಯಂ ಮಾಡಿ ಅಂತ ಕೇಳ್ತಾ ಇದೀವಿ. ಏನು ಹೇಳಿ, ಮೂವತ್ತು ವರ್ಷ ಜನರಲ್ ಮೆರಿಟ್ಗೆ ಮತ್ತೆ ಎಸ್ ಸಿ ಎಸ್ ಟಿಗೆ ಮೂವತ್ಮೂರು ವರ್ಷ ಮಾಡಿ ಅಂತ ಕಾಯಂ ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಇಪ್ಪತ್ತು ಬೀಚ್ ಇವಾಗಿರೋದು ಇಪ್ಪತ್ತೇಳು ವರ್ಷ ಸರ್.
ಇವಾಗ ಎಷ್ಟು ಇಪ್ಪತ್ತೇಳು, ಇಪ್ಪತ್ತೊಂದು, ಇಪ್ಪತ್ತೈದು,
ಇಪ್ಪತ್ತೇಳು ಇಪ್ಪತ್ತೇಳು ಇಪ್ಪತ್ತೈದು ಇಪ್ಪತ್ತೇಳು ಇರೋ ಸರ್. ಜನರಲ್ಗೆ ಇಪ್ಪತ್ತೈದು ಇದೆ, ಇಪ್ಪತ್ತೇಳು ಇದೆ. ನಾವು ಇದು ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ದಾಗಿಂದನೂ ನಾವು ಹೋರಾಟ ಮಾಡಿರೋದು. ಅಪೋಸಿಷನ್ ಗೌರ್ಮೆಂಟ್ ಇತ್ತು, ಕಾಂಗ್ರೆಸ್ ಇದ್ದಾಗ ಸಿದ್ದರಾಮಯ್ಯ ಸರ್ ಅಪೋಸಿಷನ್ ಲೀಡರ್ ಇದ್ದು, ಅವಾಗ ಕೂಡ ಅವ್ರು ಲೆಟರ್ ಹಾಕೊಟ್ಟಿದ್ರು, ನಾನು ಬಂದ್ ಸರ್ಕಾರ ಬಂದ್ಮೇಲೆ ಮೂವತ್ತು ವರ್ಷ ಮೂವತ್ಮೂರು ವರ್ಷ ಮಾಡ್ಕೊಡ್ತೀನಿ ಅಂತ ಹೇಳಿ. ಮತ್ತೆ ಸರ್ಕಾರ ಬಂದಾದ್ಮೇಲೆ ಸರ್ ವಿದ್ಯಾರ್ಥಿಗಳು ಏಜ್ ರಿಲ್ಯಾಕ್ಸೇಷನ್ ಮಾಡಿ ಅಂತ ಯಾಕೆ ಹೇಳ್ತಾರೆ ಹೇಳಿ? ಈ ನೋಟಿಫಿಕೇಶನ್ ಪ್ರತಿ ವರ್ಷ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಒಂದು ಸುಮಾರು ನಾಲ್ಕೈದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ, ಮತ್ತೆ ಏಜ್ ಬಾರ್ ಆಗಿದೆ. ಪ್ರತಿಯೊಂದು ಸ್ಟೂಡೆಂಟ್ಸ್ ಬರೀ ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಅಂತಂದ್ರೆ ಅವ್ರು ಗ್ರಾಜುಯೇಷನ್ ಗ್ರಾಜುಯೇಷನ್ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ನಾ ಇಪ್ಪತ್ನಾಲ್ಕು ವರ್ಷ ಆಗಿರುತ್ತೆ.
ಅನ್ಎಂಪ್ಲಾಯ್ ಆಗ್ತಾರೆ. ಆಗುತ್ತೆ.
ಅದ್ ನೆಕ್ಸ್ಟ್ ಇನ್ನೊಂದ್ ಎರಡ್ ಮೂರು ವರ್ಷ ಆಗೋಷ್ಟೊತ್ತಿಗೆ ಅವರಿಗೆ ಏಜ್ ಕ್ರಾಸ್ ಆಗಿರುತ್ತೆ, ಇಪ್ಪತ್ತೈದು ಇಪ್ಪತ್ತೇಳು ಅಷ್ಟೇ ಇರೋದು ಪಿ ಸಿ ಒ ಎಂ ಇರೋದು. ಹಂಗಾಗಿ ಅವರಿಗೆ ನಾಲ್ಕು ವರ್ಷ ಕಂಪೇರ್ ನಾವು ಇದು ಬರೀ ನಾವು ಕರ್ನಾಟಕದಲ್ಲಿ ಸ್ಪೆಷಲ್ ಕೊಡಿ ಅಂತ ಹೇಳ್ಬೇಡ.
ಬೇರೆ.
ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲಾ ಸ್ಟೇಟ್ ಅಲ್ಲೂ ಮೂವತ್ತೈದು ಮೂವತ್ತೆಂಟು ನಲ್ವತ್ತು ವರ್ಷ ತನಕ ಇದೆ ಸರ್. ನಮ್ ಕರ್ನಾಟಕದಲ್ಲಿ ಇಪ್ಪತ್ತೈದು ಇಪ್ಪತ್ತೇಳು ಇದೆ. ನಾವು ಹೇಳ್ತಾ ಇರೋದು ಕಾಯಂ ಮೂವತ್ತು ಮೂವತ್ಮೂರು ವರ್ಷ ಮಾಡಿ. ಈಗ C M sir last opposition leader ಇದ್ದಾಗ ಅವ್ರು ಲೆಟರ್ ಕೂಡ ಹಾಕಿದ್ರು. ಮತ್ತೆ ಲಾಸ್ಟ್ ನಾವು ಹೋರಾಟ ಮಾಡಿದಾಗ ಪ್ರತಿ ಸತಿ ಅವ್ರು ಟ್ವೀಟ್ ಮಾಡಿದ್ರು ಮಾಡಿ ಅಂತ ಹೇಳ್ಬಿಟ್ಟು. ಇಲ್ಲಿವರೆಗೂ ಅವ್ರು ಯಾವುದೇ ರೀತಿ ನಿರ್ಧಾರ ತಗೊಂಡಿಲ್ಲ. ಇದು ಬರೀ ಪೊಲೀಸ್ ವಯೋಮಿತಿ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ಒಂದು ಸಪರೇಟ್ ಇದೆ. ಬೇರೆ ಎಲ್ಲಾ ಡಿಪಾರ್ಟ್ಮೆಂಟ್ಗೂ ನಾವು ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡ್ಸಿದೀವಿ. ಈವನ್ ಕೆ ಎ ಸಿ ಕೊಟ್ಟಿದ್ದಾರೆ, ಎಫ್ ಡಿ ಎಸ್ ಟಿ ಪ್ರತಿಯೊಂದು ಎಕ್ಸಾಮ್ಸ್ಗೂ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾಕೆ ಕೊಡ್ತಾ ಇಲ್ಲ? ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ ಇವರಿಗೆ ಪೊಲೀಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾದ್ಮೇಲೂ ಕೂಡ ಇವರಿಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಏನ್ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಇರಲ್ಲ. ಇವ್ರ ಎಕ್ಸಾಮ್ಸ್ ಆಗಿದ್ ಕೂಡ ಏನೋ ಇವರು ನೋಡಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ ತಕ್ಷಣ ಡೈರೆಕ್ಟ್ ಅಪಾಯಿಂಟ್ ಆಗಲ್ಲ ಇವರಿಗೆ. ಅದರಲ್ಲೂ ಫಿಸಿಕಲ್ ಇರುತ್ತೆ. ಎಲ್ಲರೂ ಏನ್ ಪಾಸ್ ಮಾಡ್ತಾರೆ, ಫಿಸಿಕಲ್ ಪಾಸ್ ಮಾಡ್ಬೇಕು, ಇವ್ರಿಗೂ ಫಿಸಿಕಲ್ ಟೆಸ್ಟ್ ಇರುತ್ತೆ. ಇವ್ರು ಏಜ್ ರಿಲ್ಯಾಕ್ಸೇಷನ್ ಬೇರೆ ಎಲ್ಲಾ ಸ್ಟೇಟ್ ಅಲ್ಲೂ ಬೇರೆ ಬೇರೆ ಮೂವತ್ತು ಮೂವತ್ತೈದು ಮೂವತ್ತೆಂಟು ನಲವತ್ತು ಇರ್ಬೇಕಾದ್ರೆ ಕರ್ನಾಟಕದಲ್ಲಿ ಇಪ್ಪತ್ತೈದು ಇಪ್ಪತ್ತೇಳು ಇದೆ. ಇದನ್ನ ಮೂವತ್ತು ಮೂವತ್ಮೂರು ಮಾಡಿಲ್ಲ ಅಂತಂದ್ರೆ ಇಡೀ ಕರ್ನಾಟಕ ಅತ್ಯಂತ ಕರ್ವೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿ ಡಿಸ್ಟಿಕ್ ವೈಸ್ ನಾವು ಹೋರಾಟ ಮಾಡ್ತೀವಿ. ಇದು ಇವಾಗ ಇಲ್ಲಿ ಮೈಸೂರಲ್ಲಿ ಇದು ಎರಡನೇ ಬಾರಿ ಹೋರಾಟ ಮಾಡಿರೋದು. ಧಾರವಾಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಾಗುತ್ತೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಬೇಕಾಗುತ್ತೆ. ಯಾಕೆಂದ್ರೆ ಸರ್ಕಾರ ಬಂದು ಎರಡು ವರ್ಷ ಆದ್ರೂ ಪಿ ಸಿ ನೋಟಿಫಿಕೇಶನ್ ಮಾಡಿಲ್ಲ, ಪಿ ಎಸ್ ಐ ನೋಟಿಫಿಕೇಶನ್ ಮಾಡಿಲ್ಲ. ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೇಳ್ತಾ ಇರೋದಾದ್ರೆ ಬೇರೆ. ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ.
Okay, thank you.